ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹುಕ್ಕೇರಿ ಹೊರವಲಯದ ಕ್ಯಾರ್ಗುಡ್ಡದ ಔಜಿಕರ ಆಶ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಸಾರ್ವಜನಿಕರ ಭೇಟಿ, ಜನರ ಸಮಸ್ಯೆಗಳನ್ನು ಆಲಿಸಿ ಅಹವಾಲು ಸ್ವೀಕಾರ. ಕ್ಯಾರ್ಗುಡ್ಡದ ಔಜಿಕರ್ ಆಶ್ರಮಕ್ಕೆ ಆಗಮಿಸಿದ ಸಚಿವ ಸತೀಶ್ ಜಾರಕಿಹೊಳಿ ಅವರು ಆಶ್ರಮದ ಪೀಠಾಧಿಪತಿ ಮಲ್ಲಯ್ಯ ಮಹಾರಾಜರು ಸಚಿವರನ್ನು ಬರಮಾಡಿಕೊಂಡು ಸತ್ಕರಿಸಿದರು. ಸಾರ್ವಜನಿಕರಿಂದ ಸ್ವೀಕರಿಸಿದ ಕುಂದುಕೊರತೆಗಳ ಅರ್ಜಿಗಳನ್ನು ಯಾವುದೇ ವಿಳಂಬಕ್ಕೆ ಎಡೆ ಮಾಡಿಕೊಡದೆ ಅಧಿಕಾರಿಗಳಿಗೆ ಅತಿ ಶೀಘ್ರವಾಗಿ ಪರಿಹಾರ ಕಲ್ಪಿಸುವಂತೆ ಸ್ಥಳದಲ್ಲಿಯೇ ಸೂಚಿಸಿದ ಸಚಿವ ಸತೀಶ್ ಜಾರಕಿಹೊಳಿ. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಜಯ್ ರೌದಿ, ಸಂಕೇಶ್ವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಂತೋಷ್ ಬುಡ್ಜಿ, ಪುರಸಭೆ ಅಧ್ಯಕ್ಷ ಇಮ್ರಾನ್ ಮೊಮಿನ್, ತಹಶೀಲ್ದಾರ್ ಮಂಜುಳಾ ನಾಯಕ್, ತಾಲೂಕಾ ಪಂಚಾಯಿತಿ ಎಇ ಟಿಆರ್ ಮಲಾಡದ್, ಮುಖಂಡರಾದ ಮಹಾಂತೇಶ್ ಮಗದುಂ, ಕಿರಣ್ ರಜಪೂತ್, ಪೊಲೀಸ್ ಇನ್ಸ್ಪೆಕ್ಟರ್ ಮಹಾಂತೇಶ್ ಬಸಾಪುರ್ ಸೇರಿದಂತೆ ಹುಕ್ಕೇರಿ ತಾಲೂಕಾ ಎಲ್ಲ ಇಲಾಖೆ ಅಧಿಕಾರಿಗಳು, ಮುಖಂಡರು, ಕಾಂಗ್ರೆಸ್ ಕಾರ್ಯಕರ್ತರು, ಸ್ಥಳೀಯ ಸಾರ್ವಜನಿಕರು ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri. ಇದೇ ವೇಳೆ ಸಚಿವ ಸತೀಶ್ ಜಾರಕಿಹೊಳಿ ಮಾತನಾಡಿ,
ಎಲ್ಲಿಗೆ ಹೋಗ್ತಾ ಇದ್ದಾರೆ ಸರ್ ಎಲ್ಲ ದಲಿತ ಶಾಸಕರು?
ಇಲ್ಲ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಯಾರು ಹೊಂಟಿದ್ದಾರೆ?
ನೀವು ಹೋಗ್ತಾ ಇದ್ದೀರಿ ಸರ್, ಪರಮೇಶ್ವರ್ ಅವರು.
ಯಾರು ಹೇಳಿದ್ರು? ನಾ ಎಲ್ಲಿ ಹೊಂಟಿಲ್ಲ ಇಲ್ಲಿ.
ಪರಮೇಶ್ವರ್ ಅವರು ಹೇಳಿದ್ದಾರೆ ಸರ್, ಆಫ್ಟರ್ ದಿಲ್ಲಿ ಎಲೆಕ್ಷನ್ ಆದ್ಮೇಲೆ ಬಾ ಅಂತ ಹೈಕಮಾಂಡ್ ಕೂಡ ಹೇಳಿದೆ ಅಂತ ಸರ್.
ನಮಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ನಾವೆಲ್ಲ ಹೊಂಟಿಲ್ಲ. ಹೋಗೋದಾದ್ರೆ ನಿಮ್ಗೆ ಹೇಳ್ತೀವಿ, ಅಡ್ವಾನ್ಸ್ ಆಗಿ ಹೇಳ್ತೀನಿ.
ಅಲ್ಲ ಸರ್, ದಲಿತ ಶಾಸಕ, ದಲಿತ ಸಚಿವರೆಲ್ಲರೂ ಕೂಡಿ ಹೋಗ್ತಾ ಇದ್ದಾರೆ.
ಇಲ್ಲ, ಯಾರು ಹೊಂಟಿಲ್ಲ, ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಅವ್ರು ಹೋಗೋರು ಹೋಗ್ಬೋದು, ನಾವು ಅವ್ರು ಏನು ಹೋಗ್ತಾರೆ.
ಸರ್, ಡಿಕೆ ಶಿವಕುಮಾರ್ ಆಪ್ತ ಶಾಸಕರೆಲ್ಲರೂ ಕೂಡ ಮುಂದಿನ ಸಿಎಂ ಡಿಕೆ ಶಿವಕುಮಾರ್ ಅಂತ ಹೇಳ್ತಿರುವಂಥದ್ದು ಸರ್.
ಅದಕ್ಕೆ ಸ್ವಾಭಾವಿಕ ಹೇಳ್ಬಾರ್ದು, ಯಾಕೆ ಹೇಳ್ಬಾರ್ದು ಯಾಕೆ?
ಸರ್, ಅಂದ್ರೆ ಕೆಲವೇ ತಿಂಗಳಲ್ಲಿ
ಶಿವಕುಮಾರ್ ಅವರ ಅಭಿಮಾನಿಗಳು ಶಾಸಕರು ಹೇಳಬಾರ್ದು ಇಲ್ಲಿ ಇದೆಯಲ್ಲ, ಈಗಾಗಲೇ ಹೇಳಿದ್ದಾರೆ, ಹೇಳ್ತಿರ್ತಾರೆ, ಅದನ್ನ ತಪ್ಪಂತ ಹೇಳಲಿಕ್ಕೆ ಆಗೋಲ್ಲ.
ಅಲ್ಲ ಸರ್, ಪವರ್ ಶೇರಿಂಗ್ ವಿಚಾರವಾಗಿ ಪ್ರಸ್ತಾಪ ಆಗಿರುವಂಥದ್ದು, ಕೆಲವೇ ದಿನಗಳಲ್ಲಿ ಬದಲಾವಣೆ ಆಗ್ತಾರೆ ಅನ್ನೋ ಮಾತು.
ಇಲ್ಲ, ಅದು ನಮಗೆ ಗೊತ್ತಿಲ್ಲ, ನೀವು ಹೇಳಿ, ನಾವು ಹೇಳಿಲ್ಲ.
ಸರ್, ಹೈಕಮಾಂಡ್ ಸೂಚನೆ ನೀಡಿದೆ, ಯಾರೂ ಮಾತಾಡಕ್ ಹೋಗಬೇಡಿ ಈ ಕುರಿತು ಅಂತ ಹೇಳಿ. ಆದ್ರೂ ಸಹಿತ ಇಷ್ಟು ಚರ್ಚೆ ನಡೀತಾ ಇದೆ.
ಹಂಗೇನಿಲ್ಲ, ಯಾರು ಹಂಗೇನ ಪಾರ್ಟಿಗೆ ಡ್ಯಾಮೇಜ್ ಆಗಬಾರ್ದಂತ ಹೇಳ್ತಾರೆ ಅಷ್ಟೇ, ಪಾರ್ಟಿಗೆ ಡ್ಯಾಮೇಜ್.
ಆದ್ರೂ ಸರ್ ಎಲ್ಲರೂ ಮಾತಾಡ್ತಾನೆ ಇದ್ದಾರೆ ಸರ್ ಚರ್ಚೆ. ಹೈಕಮಾಂಡ್ ಆದೇಶದ ಬೆಲೆ ಇಲ್ಲ.
ಇಲ್ಲ, ಅದು ಈಗ ಇಲ್ಲೇ ಇಲ್ಲ, ಇದ್ದಾನ 28 ಅಂತ ಹೇಳಿದ್ರೆ ನೋಡೋಣ.
ಸರ್, ಬೆಳಗಾವಿಯಲ್ಲಿ ತಹಶೀಲ್ದಾರ್ ಮನೆ ಮೇಲೆ ರೇಡ್ ಆಗುತ್ತೆ ಸರ್. 4 ಕೋಟಿಗೂ ಹೆಚ್ಚು ಹಣ ಸಿಗುತ್ತೆ. ಇನ್ನೂ ಅವ್ರ ಮೇಲೆ ಕ್ರಮ ಇಲ್ಲ, ಅಲ್ಲೇ ಜಾಬ್ ಮಾಡ್ತಾ ಇದೆ.
ಯಾವಾಗ?
ಖಾನಾಪುರ ತಹಶೀಲ್ದಾರ್ ಸರ್, ಕಳೆದ ವಾರ ಆಗಿದೆ ಸರ್.
4 ಕೋಟಿ ಇದ್ರ ಕ್ಯಾಶ್ ಅಷ್ಟಾಗೈತದ?
ಹಾಂ ಸರ್.
ನಾವು ದಾಖಲೆಗಳು ಏನಿರ್ಬೇಕು, ಅದು ಕೃಷಿ ಇರ್ಬೇಕು ಅದು.
ಸರ್, ಈಗ
ಅದ್ರ ಮ್ಯಾಗ ಕ್ರಮ ತಿಳ್ಕೊಳ್ಬೇಕಾರೆ ಲೋಕಾಯುಕ್ತದಿಂದ ಬರ್ಬೇಕದು ನಮಗೆ.
ಹಾಂ ಸರ್.
ಶಿಫಾರಸ್ ಬಂದ್ಮ್ಯಾಗ ಆ್ಯಕ್ಷನ್ ತೊಗೋತಾರೆ, ಡೈರೆಕ್ಟ್ ತೊಗೊಳಿಕ್ ಬರಂಗಿಲ್ಲ.
ಸರ್, ಪ್ರಯಾಗ್ರಾಜ್ ಕುಂಭಮೇಳಕ್ಕೆ DCM DK Shivakumar ಹೋಗಿರುವಂತ, ತಾವೇನಾದ್ರೂ ಹೋಗ್ತಾರೆ?
ಹ್ಞೂ, ಇಲ್ಲೇ ಅದಲ್ಲ, ಇಲ್ಲೇ ಇಲ್ಲೇ ಹೋಗ್ತಾನೆ ನಾವು. ಕೃಷ್ಣಾ ನದಿ ಇದೆ ಇಲ್ಲೇ, ಹಿರಣ್ಯಕೇಶಿ ಇದೆ, ಘಟಪ್ರಭಾ ಇದೆ, ಇಲ್ಲೇ ನಮ್ಮ ಮಾಡ್ಬೋದು.
ಹೌದು ಸರ್. ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿರುವಂಥ, ಕುಂಭಮೇಳದಲ್ಲಿ ಸಾಕಷ್ಟು ಸಾವುಗಳಾಗಿದ್ದಾವೆ, 700ಕ್ಕೆ ಹೆಚ್ಚು ಸಾವುಗಳಾಗಿದ್ದಾವೆ, ಆದರೆ 30 ಮಂದಿ ಮಾತ್ರ ಉತ್ತರ ಪ್ರದೇಶ ಸರ್ಕಾರ
ಗೊತ್ತಿಲ್ಲ, ತನಿಖೆ ಆಗ್ಬೇಕಲ್ಲ, ಎಷ್ಟಂತ ನಮ್ಗೆ ಗೊತ್ತಿಲ್ಲ. ಅದ ಹೆಚ್ಚಾಗಿರ್ಬೋದು ಅಂತ ಒಂದು ಅಂದಾಜಿದೆ, ಯಾಕಂದರೆ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಆಗಿರ್ಬೋದು.
ಹ್ಞೂ ಸರ್.
ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ ಎಷ್ಟಾಗಿದೆ ಅಂತ ತನಿಖೆ.
Okay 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 sir.